ಚಿಕ್ಕೋಡಿ ತಾಲೂಕಿನ ಡೋಣವಾಡ ಗ್ರಾಮದಿಂದ ನೂರಾರು ವಾರಕರಿ ಹಾಗೂ ವಿಠ್ಠಲ ಭಕ್ತರು ಇವತ್ತು ದಿಂಡಿ ಪಾದಯಾತ್ರೆ ಮುಖಾಂತರ ಪಂಡರಪುರಕ್ಕೆ ತೆರಳಿದರು. ಬೆಳಗ್ಗೆ ಗ್ರಾಮದ ದೇವಸ್ಥಾನದಲ್ಲಿ ಅಭಿಷೇಕ, ಕಾಕಡಾರತಿ ನೆರವೇರಿಸಿದ ನಂತರ ಪಾದಯಾತ್ರೆ ಮುಖಾಂತರ ಪಂಡರಪುರಕ್ಕೆ ತೆರಳಿದರು. ಪಾದಯಾತ್ರೆಯಲ್ಲಿ ಕೇಸರಿ ಹಾಗೂ ಬಿಳಿ ಬಣ್ಣದ ಧ್ವಜಗಳನ್ನು ಕೈಯಲ್ಲಿ ಹಿಡಿದು, ವೀಣೆ, ಪಾಂಡುರಂಗನ ಪ್ರತಿಮೆಯನ್ನು ಹಿಡಿದು ಭಜನೆ, ಅಭಂಗ ಹೇಳುತ್ತಾ ಶಿಸ್ತುಬದ್ಧ ರೀತಿಯಿಂದ ಪಂಡರಪುರಕ್ಕೆ ಪ್ರಯಾಣ ಬೆಳೆಸಿದರು. ಡೋಣವಾಡ ಗ್ರಾಮದಿಂದ ಚಿಕ್ಕೋಡಿ, ಕಾಗವಾಡ್, ಮಿರಜ್, ಸಾಂಗೋಲಾ ಮಾರ್ಗವಾಗಿ ದಿನಾಂಕ ಜುಲೈ ಹದಿನಾರರಂದು ಪಂಡರಪುರಕ್ಕೆ ಮುಟ್ಟುತ್ತಾರೆ. ವಿಠ್ಠಲ ದರ್ಶನ ಪಡೆದುಕೊಂಡು ಏಕಾದಶಿ ಮಾಡಿ ರಥದೊಂದಿಗೆ ಅಧಿಕ್ಷಣ ಹಾಕಿ ಪ್ರಸಾದವನ್ನು ತೆಗೆದುಕೊಂಡು ದಿನಾಂಕ ಇಪ್ಪತ್ತರಂದು ಮರಳಿ ಗ್ರಾಮಕ್ಕೆ ಬರುತ್ತಾರೆ. ಈ ವೇಳೆ ಡೋಣವಾಡದ ಶ್ರೀ ವಿಠ್ಠಲ ಸೇವಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಆರ್ ಕೆ ಭಾಗಿ ಮಾತನಾಡಿ, ಕಳೆದ ಹದಿನಾಲ್ಕು ವರ್ಷಗಳಿಂದ ಡೋಣವಾಡ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ವಾರಕರಿಗಳು ಸೇರಿ ದಿಂಡಿ ಪಾದಯಾತ್ರೆಯನ್ನು ನಡೆಸುತ್ತಾರೆ. ಡೋಣವಾಡ ಗ್ರಾಮದಲ್ಲಿ ಹಿರಿಯರು ಎರಡು ವರ್ಷಗಳ ಹಿಂದಿನಿಂದ ಈ ಪರಂಪರೆ ನಡೀತಾ ಇದೆ. ಭಾರತದಲ್ಲಿ ಮಠ ಮಂದಿರಗಳಿಂದ ಜನಮನದಲ್ಲಿ ಶ್ರದ್ಧೆ, ಭಕ್ತಿ ಭಾವನೆಗಳು ತುಂಬಿಕೊಂಡಿವೆ. ದಿಂಡಿ ಪಾದಯಾತ್ರೆಯು ಜನರಲ್ಲಿ ಭಾವನೆ, ಭಕ್ತಿ, ಶ್ರದ್ಧೆ, ಆಧ್ಯಾತ್ಮಿಕ ನಡವಳಿಕೆಯನ್ನು ತಿದ್ದಿಕೊಳ್ಳಲು ಮಹತ್ವದ ಪಾತ್ರ ವಹಿಸಿದೆ. ಹನ್ನೊಂದನೇ ಶತಮಾನದಲ್ಲಿ ಸಂತ ಜ್ಞಾನೇಶ್ವರ ಮಹಾರಾಜರು ಆರಂಭ ಮಾಡಿದ ದಿಂಡಿ ಪಾದಯಾತ್ರೆಯು ಡೋಣವಾಡ ಗ್ರಾಮದಲ್ಲಿ ಪ್ರಾರಂಭವಾಗಿರೋ ಇತಿಹಾಸವಿದೆ. ಇನ್ನು ಎಲ್ಲರೂ ಸಮಾನವಾಗಿ ಬದುಕಬೇಕೆಂಬ ದಾರಿಯನ್ನ ಸಂತರು ನೀಡಿದ್ದಾರೆ. ಅವರ ಕನಸು ಸಾಕಾರ ಮಾಡುವ ಕಾರ್ಯ ನಡೆದಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯರಾದ T Y Kiwad, secretary Arjun Kiwad, Kalmesh Kiwad, Gopala ಮಹಾರಾಜರು, ಬಸ್ಸು ಮಹಾರಾಜರು, ಮಲ್ಲಪ್ಪ ಶೇಡ್ಬಾಳೆ, ಶಿವಲಿಂಗ್ ಯಾದಗುಡೆ, ನಿಂಗನಗೌಡ ಪಾಟೀಲ್, ಅಣ್ಣಪ್ಪ ಭಂಗಿ, ಕಲ್ಲಪ್ಪ ಕಿವಡ್, ಕಲ್ಲಪ್ಪ ಕಮತೆ, ಭರಮಗೌಡ ಪಾಟೀಲ್, ರವಿ ರಾಣವಗೋಳ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಭಾರತದಲ್ಲಿ ಮಠ ಮಂದಿರಗಳು, ಶ್ರದ್ಧಾ ಕೇಂದ್ರಗಳು, ದೇವಸ್ಥಾನಗಳು ಜನಮಾನಸದಲ್ಲಿ ಜನಮಾನಸದಲ್ಲಿ ತುಂಬಿಕೊಂಡಿವೆ. ಅವು ಜನರ ಭಾವನೆಗಳನ್ನು, ಆತ್ಮೀಯತೆಯನ್ನು, ಭಕ್ತಿ ಶ್ರದ್ಧೆಗಳನ್ನು, ದೇವಸ್ಥಾನಗಳಿರ್ತಕ್ಕಂಥ ಭಕ್ತಿಯನ್ನು, ತಮ್ಮ ಆಧ್ಯಾತ್ಮಿಕ ನಡವಳಿಕೆಗಳನ್ನು ತಿದ್ದಿಕೊಳ್ಳಲು ಮಹತ್ವದ ಪಾತ್ರಗಳನ್ನು ವಹಿಸ್ತಾ ಇವೆ. ಸಾಮಾಜಿಕ ಸಾರ ಸಾಮರಸ್ಯಕ್ಕಾಗಿ ಈ ಒಂದು ದಿಂಡಿ ಪಾದಯಾತ್ರೆ ನಿರಂತರವಾಗಿ ಹನ್ನೊಂದನೇ ಶತಮಾನದಿಂದ ಜ್ಞಾನೇಶ್ವರ ಮಹಾರಾಜರಿಂದ ಪ್ರಾರಂಭಗೊಂಡಿರ್ತಕ್ಕಂಥ ದಿಂಡಿ ಪಾದಯಾತ್ರೆ ದೇಶದ ಎಲ್ಲ ನಾನಾ ಭಾಗಗಳಿಂದ ಪಂಡರಪುರಕ್ಕೆ ದಿಂಡಿ ಪಾದಯಾತ್ರೆಗೆ ಸಾಗರೋಪಾದಿಯಲ್ಲಿ ಭಕ್ತರು, ಸಂತರು ಹರಿದುಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಡೋಣವಾಡ ಗ್ರಾಮದಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಪ್ರಥಮವಾಗಿ ಗೋಕಾಕದ ಮ ತಾತ್ಯಾ ಸಾಹೇಬ್ ಮಹಾರಾಜರು ಒಂದು ದಿಂಡಿಯನ್ನು ಪ್ರಾರಂಭ ಮಾಡಿದರು. ಆ ಅದರ ಮುಖಾಂತರ ಕರ್ನಾಟಕದ ಎಲ್ಲ ದೇವಸ್ಥಾನ ಶ್ರದ್ಧಾ ಕೇಂದ್ರಗಳಿಂದ ದಿಂಡಿಗಳು ಪ್ರಾರಂಭ ಆಗ್ತಾ ಇವೆ, ಈಗಾಗಲೇ ಹೊರಡ್ತಾ ಇದ್ದಾವೆ. ಆ ರೀತಿಯಾಗಿ ನಮ್ಮ ಪರ ಹಿರಿಯರು, ಡೋನವಾಡ ಗ್ರಾಮದ ಹಿರಿಯರು ಸುಮಾರು ಎರಡುನೂರು ವರ್ಷಗಳಿಂದ ಒಂದು ಪಂಡರಪುರದ ಯಾತ್ರೆಯನ್ನು ಕೈಗೊಳ್ತಾ ಇದ್ದಾರೆ. ನಾವು ಕಳೆದ ಹದಿನಾಲ್ಕು ವರ್ಷಗಳಿಂದ ವ್ಯವಸ್ಥಿತವಾಗಿ ಒಂದು ದಿಂಡಿ ಪರಂಪರೆ, ವಾಸ್ಕರ್ ಪರಂಪರೆಯ ಅನುಗುಣವಾಗಿ ಈ ದಿಂಡಿಯನ್ನು ಪ್ರಾರಂಭ ಮಾಡಿ ಪ್ರತಿ ವರ್ಷ ಈ ರೀತಿ ಒಂದು ಉತ್ಸವವನ್ನು ಮಾಡ್ತಾ ಪಾದಯಾತ್ರೆ ಮೂಲಕ ಪಂಡರಪುರವನ್ನು ತಲುಪಿ ಅಲ್ಲಿ ನಮ್ಮ ಶ್ರದ್ಧಾ ಕೇಂದ್ರ ಆರಾಧ್ಯ ದೈವವಾಗಿರ್ತಕ್ಕಂಥ ಪಾಂಡುರಂಗನ ದರ್ಶನವನ್ನು ಪಡೆದುಕೊಂಡು ನಾವು ಬರ್ತಾ ಇದ್ದೀವಿ. ಅದೇ ಪ್ರಕಾರ ನಮ್ಮಲ್ಲಿ ಈ ಪರಂಪರೆಯನ್ನು ಬೆಳೆಸಿಕೊಂಡು ಒಂದು ಸಾಮ ಸಾಮಾಜಿಕ ಸಾಮರಸ್ಯವನ್ನು, ಎಲ್ಲರ ಏಕತೆಯನ್ನು, ಎಲ್ಲರೂ ಸಮಾನ ರೀತಿಯಿಂದ ಬದುಕುವ ಒಂದು ಕಲೆಯನ್ನು ಸಂತರು ನಮಗೆ ನೀಡಿರ್ತಕ್ಕಂಥ ಒಂದು ಶರಣರ ಸಂತರ ಒಂದು ನುಡಿಯನ್ನು ಸಾಕಾರಗೊಳಿಸ್ತಾ ನಾವು ಈ ಕಾರ್ಯದಲ್ಲಿ ನಿರತರಾಗಿದ್ದೇವೆ. ಅದಕ್ಕೆ ದೇವರು ಯಶಸ್ವಿ ಕೊಡ್ತಾರೆ.
ಎಷ್ಟು ವರ್ಷಗಳಿಂದ ನಡೆದಿದೆ?
ಕಳೆದ ಹದಿನಾಲ್ಕು ವರ್ಷಗಳಿಂದ ಈ ಯಾತ್ರೆ ಪ್ರಾರಂಭ.
ಈಗ ಯಾವ ಥರ ಹೋಗ್ತೀರಾ ಈಗ?
ಇಲ್ಲಿಂದ ಪ್ರತಿ ವರ್ಷ ನಾವು ಪ್ರಾರಂಭ ಬೆಳಗ್ಗೆ ಆರತಿಯೊಂದಿಗೆ ದಿಂಡಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹ್ಞೂ.
ನಾಲ್ಕು ಗಂಟೆಗೆ ಎದ್ದು ಕಾಕಡ ಆರತಿ, ಪೂಜೆ, ಬೆಳಗಿನ ಪೂಜೆ, ಸ್ನಾನ ಆದಿಗಳನ್ನು ಮುಗಿಸಿಕೊಂಡು ಮತ್ತೆ ನಾವು ಸಾಲಾಗಿ ದಿಂಡಿಯನ್ನು ಪ್ರಾರಂಭಗೊಳಿಸ್ತಾ ಇದ್ದೀವಿ. ದಿಂಡಿಯ ಪ್ರಾರಂಭದಲ್ಲಿ ಮೊದಲಿಗೆ ಧ್ವಜಗಳು ಇರ್ತಾ ಇವೆ.
ಇಲ್ಲ. ಹ್ಞೂ.
ಆ ಧ್ವಜಗಳು ಒಂದು ಕೇಸರಿ ಮತ್ತು ಬಿಳಿ ಬಣ್ಣದ ಧ್ವಜಗಳು ಇರ್ತಾ ಇವೆ. ಅದರ ಮಧ್ಯದಲ್ಲಿ ತಾಳದ ಬಾರಿಸತಕ್ಕಂಥ ರಾಮಕೃಷ್ಣ ಹರಿ ನಾಮಸ್ಮರಣೆಯನ್ನು ಮಾಡ್ತಾ, ತಾಳನ್ನು ಹಾಕುತ್ತಾ, ಹೆಜ್ಜೆ ಹಾಕಂತ ಒಂದು ನಾಮಜಪ ಮಾಡ್ತಾ ಹೋಗ್ತಕ್ಕಂಥ ಭಕ್ತರು ಇರ್ತಾರೆ. ಅದರ ಮಧ್ಯದಲ್ಲಿ ಒಂದು ವೀಣಾ ಇರ್ತದೆ, ಆಮೇಲೆ ತುಳಸಿ ಮಾಲೆ ಇರ್ತದೆ, ಆಮೇಲೆ ಪಾಂಡುರಂಗನ ಪ್ರತಿಮೆ ಇರ್ತದೆ. ಅಲ್ಲಿ ನಿರಂತರವಾಗಿ ಭಜನೆ ನಡೀತಾ ಇದೆ.
ಈಗ ಯಾವ ರೂಟ್ಲೆ ಹೋಗ್ತೀರಾ ಈಗ, ಹೇಗೆ?
ಭಜನೆ ನಾವು ಈಗ ಹೊರಡ್ತಕ್ಕಂಥ ಡೋನವಾಡದಿಂದ ಚಿಕ್ಕೋಡಿ ಮಾರ್ಗವಾಗಿ ಕಾಗವಾಡ, ಮಿರಜ್, ಕಳಂಬಿ, ಸಾಂಗೋಲ ಮಾರ್ಗದ ಮುಖಾಂತರ ನಾವು ಒಂಬತ್ತು ಒಂಬತ್ತನೇ ದಿನ ಪಂಡರಪುರವನ್ನು ತಲುಪ್ತಾ ಇದ್ದೀವಿ.
ಯಾವ ತರ್ಕಿಗೆ ಹೋಗ್ತೀರಾ? ಅಲ್ಲಿ ಹೋಗಿ ಮುಟ್ತೀರಾ ಯಾವ ದಿನ?
ನಾವು ಹತ್ ಜುಲೈ ಹದಿನಾರನೇ ತಾರೀಕಿಗೆ ನಾವು ನವಮಿ ಮತ್ತು ದಶಮಿಗೆಂದು ಅಲ್ಲಿ ನಾವು ಪಂಡರಪುರದಲ್ಲಿ ಇರ್ತಾ ಇದ್ದೀವಿ. ದಶಮಿ ಪಂಡರಪುರದಲ್ಲಿ ಚಂದ್ರಭಾಗ ಸ್ನಾನವನ್ನು ಮಾಡಿ ದಿಂಡಿ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೀವಿ. ಏಕಾದಶಿಯ ದಿನ ಅಲ್ಲೇ ಇದ್ದು ಏಕಾದಶಿ ಕಾರ್ಯಕ್ರಮ ಮಾಡಿ ಅಲ್ಲಿ ಪಾಂಡುರಂಗನ ರಥೋತ್ಸವದೊಂದಿಗೆ ಮತ್ತೆ ನಮ್ಮ ದಿಂಡಿ ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ವಾಸ್ತವ್ಯವನ್ನು ಮಾಡಿ ದ್ವಾದಶಿಯ ದಿನದಂದು ಅಲ್ಲಿ ಪ್ರಸಾದವನ್ನು ಮಾಡಿ ಕೈಕೊಂಡು ನಾವು ಅಲ್ಲಿಂದ ಮತ್ತೆ ಮರಳಿ ಬರ್ತಾ ಇದ್ದೀವಿ.
ಯಾವ ತಾರೀಕಿಗೆ ಬರ್ತೀರಾ?
ನಾವು ಇಪ್ಪತ್ತನೇ ತಾರೀಕು ಇಲ್ಲಿ ಬಂದಿದ್ದೀವಿ.
ಹಾಂ ಹಾಂ. ಈಗ ಎಷ್ಟು ಜನ ಇದ್ದಾರೆ ಸರ್ ಇದರಲ್ಲಿ?
ನಾವು ಸುಮಾರು ಒಂದು ಎರಡು ನೂರ ಐವತ್ತು ಜನ ಇರ್ತಾರೆ.
ಹಾಂ. ಯಾವ ಹಳ್ಳಿಯವ್ರು ಇದ್ದಾರೆ?
ಎರಡುನೂರ ಅಲ್ಲಿ ಹೋಗೋ ತನಕ ಇನ್ನೂ ಜನ ಸೇರ್ತಾರೆ, ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಸೇರ್ತಾ ಇದ್ದಾರೆ.
ಯಾವ ಇವಾಗ ಯಾವ ಹಳ್ಳಿಯವ್ರು ಇದ್ದಾರೆ ಸರ್? ನಮ್ಮ ನಮ್ಮ ಭಾಗದ ಹಳ್ಳಿಯವ್ರು ಯಾವ ಊರವ್ರು ಇದ್ದಾರೆ?
ಇಲ್ಲಿ ಇಲ್ಲಿ ಯಾವ ಗ್ರಾಮೀಣ?
ಇಲ್ಲಿ ಡೋನವಾಡ ಗ್ರಾಮ ಕೇಂದ್ರವಾಗಿಟ್ಟುಕೊಂಡು ಬೆಳ್ಕೋಡ್, ಹಂಚಿನಾಳ, ಕರಗಾಂವ್, ಬಂಬಲ್ವಾಡ್ ಹಾಗೂ ಉಮ್ರಾಣಿ, ಚಿಕ್ಕೋಡಿ, ಬಸನಾಳ್ ಗಡ್ಡೆ, ನಾಗರಾಳ್, ಕೆರೂರು ಈ ನಡುವೆ ಹಾದಿಲಿ ಹಂಗೆ ಸೇರ್ತಾ ಸೇರ್ತಾ ಬರ್ತಾ ಇದೆ. ಎಲ್ಲ ಸುತ್ತಮುತ್ತ ಎಲ್ಲ ಗ್ರಾಮಗಳು ಇದ್ದಾರೆ ಈಗ.
Okay sir.
तुळसी माळा गळा कंठे कटी कासे पितांबर कस्तुरी ललाटी देव सुरवर नित्य भेटी गरुड हनुमंत उभे रखुमाई वल्लभ भावे जीवलगा.
आषाढी कामाचे स्नाने जगती देव जय देव जय पांडुरंगा रखमाई वल्लभ महाकैवल्य सेवा साधू संत मनोवेला माझ्या ज्ञान राजा गोपाल ज्ञान कोणी अवतार पांडुरंग.
विठ्ठल गाथा आम्हा विठ्ठल जीवन टाळची पुळे आदन. हे वाणी अमृत हे संजीवी आम्हा विठ्ठल जीवन टाळची पुळे आ रंगला या रंगी तुका विठ्ठल सर्व आम्हा विठ्ठल जीवन टाळची पुळे आदन. मनोवेदना माझा
विठ्ठल गाथा आम्हा विठ्ठल जीवन टाळची पुळे आदन. हे वाणी अमृत हे संजीवी आम्हा विठ्ठल जीवन टाळची पुळे आदन. आ रंगला या रंगी तुका विठ्ठल सर्व आम्हा
जीवन टाळस पुळे आदन.
रामकृष्ण गोविंद गोपाळ
गोपाळ
माय माऊली सकळ जीचा जिवाळा, तू माय माऊली सकळ जीचा जिवाळा.
आमाय माऊली देवाळा.
विठ्ठल गाथा
आम्हा विठ्ठल जीवन टाळस पुळे आदन.
हे वाणी अमृत हे संजीवी.
आम्हा विठ्ठल जीवन टाळस पुळे आदन.
आ रंगला या रंगी तुका विठ्ठल सर्व आम्हा
विठ्ठल जीवन टाळस पुळे आदन.
आरती.
मनोवेदना.